ನನ್ನ ಯಶಸ್ಸಿಗೆ ಕಾರಣವೇನು ಎಂದರೆ ನಾನು ಎಂದಿಗೂ ಕಾರಣ ನೀಡಲಿಲ್ಲ ಅಥವಾ ಕಾರಣವನ್ನು ಸ್ವೀಕರಿಸಲಿಲ್ಲ. ಜೀವನವು ಹತ್ತು ಶೇಕಡದಷ್ಟು ನಿಮ್ಮ ಮೇಲಾಗುವ ಸಂಗತಿಗಳು ಮತ್ತು ತೊಂಬತ್ತು ಶೇಕಡದಷ್ಟು ನೀವು ಅದಕ್ಕೆ ಪ್ರತಿಕ್ರಿಯಿಸುವ ರೀತಿಯಾಗಿದೆ. ಜೀವನವನ್ನು ಸ್ವೀಕರಿಸಿ, ಬದಲಾವಣೆಗಳನ್ನು ಅಪ್ಪಿಕೊಳ್ಳಿ ಮತ್ತು ಎದುರಿಸುವ ಧೈರ್ಯವನ್ನು ಹೊಂದಿರಿ. ನೀವು ಗೆಲ್ಲಲು ಮೊದಲ ಹೆಜ್ಜೆ ಎಂದರೆ ಪ್ರಯತ್ನಿಸಬೇಕು ಎಂಬ ನಂಬಿಕೆಯು ನಿಮ್ಮೊಳಗಿರಬೇಕು. ಪ್ರತಿಯೊಂದು ಕನಸಿಗೂ ಪ್ರಯತ್ನವೇ ಮೂಲಭೂತ ಆಧಾರ. ಯಶಸ್ಸಿಗೆ ದಾರಿ ದೊಡ್ಡ ನಿರ್ಧಾರಿತ ಕ್ರಮ ತೆಗೆದುಕೊಳ್ಳುವುದರಲ್ಲಿದೆ. ಯಶಸ್ಸು ಎಂದರೆ ಸಿಹಿ ವಾಕ್ಯಗಳಲ್ಲಿ ಅಲ್ಲ, ಕಠಿಣ ಪ್ರಯತ್ನದಲ್ಲಿ ಇದೆ. ನೀವು ಕೇವಲ ಕನಸು ಕಾಣುವುದು ಸಾಕಾಗುವುದಿಲ್ಲ, ನೀವು ಅದಕ್ಕಾಗಿ ದುಡಿಯಬೇಕು. ಯಶಸ್ವಿಯಾಗಲು ಪ್ರಯತ್ನಿಸಬೇಡಿ, ಬದಲಾಗಿ ನೀವು ಮೌಲ್ಯ ಇರುವ ವ್ಯಕ್ತಿಯಾಗಿ ಬದಲಾಗಿ. ಯಶಸ್ಸಿಗೆ ದಾರಿ ದೊಡ್ಡ ನಿರ್ಧಾರಿತ ಕ್ರಮ ತೆಗೆದುಕೊಳ್ಳುವುದರಲ್ಲಿದೆ. ನೀವು ನಿಮ್ಮ ದಾರಿಯ ಮೇಲೆ ನಿಂತರೆ ಮಾತ್ರ ನಿಖರವಾಗಿ ನಿಮ್ಮ ಗುರಿಯನ್ನು ತಲುಪುತ್ತೀರಿ. ನೀವು ಅಗತ್ಯವಿರುವ ಪ್ರತಿಯೊಂದು ಸಾಮರ್ಥ್ಯವನ್ನು ಹೊಂದಿದ್ದೀರಿ, ಅದು ನಿಮ್ಮ ಮನಸ್ಸಿನಲ್ಲಿ ಅಡಗಿದೆ. ನಕ್ಷತ್ರ ನಕ್ಷತ್ರಗಳ ಮೇಲೆ ಕಣ್ಣು ಇರಿಸಿ ಮತ್ತು ನೆಲದಲ್ಲಿ ಕಾಲು ಇರಿಸಿ. ನೀವು ಯೋಚಿಸುವುದರ ಮೇಲೆ ನಿಮ್ಮ ಸಾಧ್ಯತೆಗಳು ಅವಲಂಬಿತವಾಗಿದೆ.